Hi guys, ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ರೆಡಿಯಾಗಿ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಎಲ್ಲಿಗೆ ಅಂದರೆ ಒಬ್ರು ಮನೆಗೆ ಹೋಗೋದಿತ್ತು, ಹೋಗ್ತಾ ಇದ್ದೆ. ಅವರು ತುಂಬ ದಿನದಿಂದ ಕರೀತಿದ್ರು, ನಾನು ಹೋಗಿರಲಿಲ್ಲ. ನಾನು ಬರ್ತೀನಿ ಬರ್ತೀನಿ ಅಂತಲೇ ಹೇಳ್ತಿದ್ದೆ. ಸೊ ಇವಾಗ ಹೊರಡೋಣ ಅಂತ ಹೋಗ್ತಾ ಇದ್ದೀನಿ. ಅವ್ರಿಗೆ ಪಾಪು ಆಗಿದೆ, ಸೊ ಅವ್ರನ್ನೂ ನೋಡ್ದಂಗೆ, ಅವ್ರ ಜೊತೆನೂ ಮಾತಾಡ್ದಂಗೆ ಆಗುತ್ತೆ, ಪಾಪುನೂ ನೋಡ್ದಂಗೆ ಆಗುತ್ತೆ ಅಂತ ಹೋಗ್ತಾ ಇದ್ದೀನಿ. ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ. ಇವಾಗ ಆಲ್ರೆಡಿ ಟೈಮ್ ಹನ್ನೊಂದು ಗಂಟೆ ಆಗಿದೆ. ಇವಾಗ ಹೊರಡಬೇಕು. ಇನ್ನೂ ಟಿಫನ್ ಮಾಡ್ಕೊಂಡಿಲ್ಲ, ಹೋಗಿ ಫಸ್ಟು ಟಿಫನ್ ಮುಗಿಸ್ಕೊಂಡು ಇವಾಗ ಹೊರಡ್ತೀನಿ. ಅಲ್ಲಿಗೆ ಹೋಗಿ ರೀಚ್ ಆಗೋಷ್ಟರಲ್ಲಿ ಒಂದು ಮುಕ್ಕಾಲು ಅವರ್ ಆದರೂ ಬೇಕು ಅಲ್ಲಿಗೆ ಹೋಗೋಕ್ಕೆ. ಇವಾಗ ಹೊರಡೋಣ ಅಂತ. ನಮ್ಮನೇಲಿ ನಮ್ಮಮ್ಮ ಏನೋ ಪಲಾವ್ ಮಾಡಿದರು. ಸೊ ನನಗೆ ಪಲಾವ್ ಬೇಡ, ರಸಮ್ ಬೇಕು ಅಂದ್ಬಿಟ್ಟು ರಸಮಲ್ಲಿ ತಿನ್ನೋಣ ಅಂತ ಬಂದಿದ್ದೀನಿ. ರಸಮ್ ಏನಂದರೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ನನಗೆ ಸಾಂಬಾರು ಜಾಸ್ತಿನೇ ಇರಬೇಕು. ಮತ್ತು ಹಾಗೆ ಫ್ರೂಟ್ಸ್ ಕಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ಫ್ರೂಟ್ಸ್ ಕಟ್ ಮಾಡ್ಕೋತಿದ್ದೆ. ಕಟ್ ಮಾಡಿ ಇಟ್ಟಿದ್ರು, ನನಗೂ ಒಂದು ಸ್ವಲ್ಪ ಸ್ವಲ್ಪ ಇಟ್ಟಿದ್ರು, ಎಲ್ಲ ಹಾಕ್ಕೊಳ್ಳೋಣ ಅಂತ ಬಂದೆ. ಇವಾಗ ಟಿಫನ್ ಹಾಕ್ಕೊಂಡಿದ್ದೀನಿ, ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಅದ್ರ ಜೊತೆ ಫ್ರೂಟ್ಸ್ ತೊಗೊಂಡಿದ್ದೀನಿ. ಪಪಾಯ ಮತ್ತು ದಾಳಿಂಬೆ ಮತ್ತು ಕಿವಿ ಫ್ರೂಟು ಮೂರು ಇದೆ. ಇವಾಗ ಹೋಗಿ ಫಸ್ಟು ಟಿಫನ್ ಮಾಡ್ಕೊಬಿಡ್ತೀನಿ.
ಹಾಗೆಯೇ ಊರಿಂದ ಮಾವಿನ ಹಣ್ಣೆಲ್ಲ ಕೊಟ್ಟು ಕಳಿಸಿದ್ರು. ಸೊ ಅದು ಇನ್ನೂ ಹಣ್ಣಾಗಿರಲಿಲ್ಲ. ಹಣ್ಣಾಗಕ್ಕೆ ಅಂದ್ಬಿಟ್ಟು ಒಂದು ಬೇಷನ್ಗೆ ಹಾಕಿ ಚೀಲ ಎಲ್ಲ ಮುಚ್ಚಿಟ್ಟಿದ್ರು. ಅದು ನೋಡೋಕೆ ಮಾತ್ರ ಸ್ವಲ್ಪ ರೆಡ್ ಆಗಿದೆ ಸಿಪ್ಪೆ ಎಲ್ಲ, ಬಟ್ ಹಣ್ಣೇ ಆಗಿರಲಿಲ್ಲ. ಅದು ಹಣ್ಣಾದರೆ ಮಾತ್ರ ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ, ಇಲ್ಲಾಂದರೆ ಒಗ್ಗೊಗ್ರು ಬರುತ್ತೆ. ಅದಕ್ಕೆ ಹಣ್ಣಾಗಕ್ಕೆ ಮಡಗಿದ್ರು. ನಾನು ಹೋಗ್ತಿದ್ದೀನಲ್ಲ, ಸೊ ಅವ್ರ ಮನೆಗೂ ತೊಗೊಂಡೋಗೋಣ, ಅವರು ತಿಂತಾರೆ ಅಂದ್ಬಿಟ್ಟು ತೊಗೊತಿದ್ದೆ. ಆನ್ the way ಹೋಗ್ಬೇಕಾದ್ರೆ ಬೇರೆ ಏನಾದರೂ ತೊಗೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಇವಾಗ ಮಾವಿನ ಹಣ್ಣು ತೊಗೊಂಡು ಹೋಗ್ತಾ ಇದ್ದೀನಿ. ಈ ಸೀಸನಲ್ಲಿ ನಾನು ಮಾವಿನ ಹಣ್ಣು ನೋಡಿರೋದೇ ಕಮ್ಮಿ ಈ ಇಯರು. ಗೊತ್ತಿಲ್ಲ, ಮೊದಲಿನ ಥರ ಜಾಸ್ತಿ ಮಾವಿನ ಹಣ್ಣು ಕೂಡ ಬರ್ತಿಲ್ಲ ಅನಿಸುತ್ತೆ. ನಾನಂತೂ ತುಂಬ ಕಮ್ಮಿನೇ ನೋಡಿರೋದು. ಆ್ಯಂಡ್ ನಾವಂತೂ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದೀವಿ ಮಾವಿನ ಹಣ್ಣು, ಎಲ್ಲ ಕೊಟ್ಟು ಕಳಿಸ್ತಿದ್ರು ಊರಿಂದ. ಸೊ ಸಿಕ್ಕಾಪಟ್ಟೆ ಮಾವಿನ ಹಣ್ಣು ತಿಂದಿದ್ದೀವಿ ಈ ಇಯರು. ಬೇರೆ ಲಾಸ್ಟ್ ಟೈಮ್ಗಿನ್ನ ಈ ಇಯರ್ ಜಾಸ್ತಿನೇ ತಿಂದ್ಬಿಟ್ಟಿದ್ದೀವಿ. ಸೊ ಅವ್ರಿಗೂ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ನೋಡಿ ನೋಡಿ ಸ್ವಲ್ಪ ಹೇಟೆಲ್ಲ ಆಗಿತ್ತು, ನೋಡಿ ಇಟ್ಕೊತಾ ಇದ್ದೆ.
ಇವಾಗ ಮಾವಿನ ಹಣ್ಣೆಲ್ಲ ಹಾಕ್ಕೊಂಡೆ, ಏನೇನು ಬೇಕೋ ಎಲ್ಲ ತೊಗೊಂಡೆ. ಇವಾಗ ಹೊರಟಿದ್ದೀನಿ. ಇದರಲ್ಲಿದೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ ಹೊರಡೋಣ ಬನ್ನಿ, ಲೇಟ್ ಆಯಿತು, ಹೊರಡ್ಬಿಡ್ತೀನಿ ಫಸ್ಟು.
ಇಲ್ಲೇ ಮನೆ ಹತ್ರನೇ ಬೇಕ್ರೀಲಿ ಸ್ವಲ್ಪ ತಿನ್ನೋಕ್ಕೆ ಏನೇನು ಬೇಕು ಎಲ್ಲ ತೊಗೊಂಡ್ಬಿಟ್ಟೆ. ತೊಗೊಂಡು ಆಟೋ ಬುಕ್ ಮಾಡ್ಕೊಂಡು ಹೊರಟಿದ್ದೀನಿ. ಆ್ಯಂಡ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದರೂ ಹೋಗೋಕ್ಕೆ ಬೇಕಾಗುತ್ತೆ, ಟ್ರಾಫಿಕ್ಕು ಕೂಡ ಹಾಗೇ ಇರುತ್ತೆ ಅಲ್ವಾ. ಹೋದೆ ಒಂದು ಸ್ವಲ್ಪ ಹೊತ್ತು ಎಲ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಪಾಪುಗಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕುತ್ಕೊಂಡೆ. ಆವಾಗ ತಾನೇ ಅವರೂ ಪಾಪುಗೆ ರೆಡಿ ಮಾಡ್ತಾಯಿದ್ರು. ತುಂಬ ಕ್ಯೂಟಾಗಿದ್ದಾಳೆ, ಚೆನ್ನಾಗಿದ್ದಾಳೆ. ಮತ್ತು ಹೊರ್ಗಡೆಯಿಂದನೇ ತಿನ್ನೋಕ್ಕೆ ಅಂದ್ಬಿಟ್ಟು ಹೋಟೆಲಲ್ಲೇ ಊಟ ತರಿಸ್ಬಿಟ್ಟಿದ್ರು ಲಂಚ್ಗೆ. ಎಲ್ಲ ಊಟ ಮಾಡ್ಕೊಂಡ್ವಿ. ಊಟ ಆದಮೇಲೆ ಆಗ ಜಸ್ಟ್ ಅವರು ಶಾಪಿಂಗ್ ಹೋಗ್ಬಿಟ್ಟು ಬಂದಿದ್ದರು. ಎಷ್ಟು ಕ್ಯೂಟಾಗಿರೋ ಬಟ್ಟೆಗಳು ತೊಗೊಂಡು ಬಂದಿದ್ರು ಗೊತ್ತಾ ಪಾಪುಗೆ. ತುಂಬ ಚೆನ್ನಾಗಿದ್ದಾವೆ ಮತ್ತು ತುಂಬ ರೀಸನಬಲ್ ಪ್ರೈಸಲ್ಲೇ ಇದೆ, ತುಂಬ ಕಮ್ಮಿ ರೇಟ್ ಇದೆ. ಎಲ್ಲಿ ತಂದಿರೋದು ಅವರು ಏನು ಅಂತ ನೋಡಿ ಈ ವಿಡಿಯೋನ ಮುಂದೆ.
ಏನು ಸ್ವೀಟು ಅಕ್ಕ? ಹೇಳಿ ಹೇಳಿ, ಏನು ಸ್ವೀಟು?
ಏನದು ಗೊತ್ತಿಲ್ಲ.
ನನಗೋಸ್ಕರ ಸ್ವೀಟ್ ತರಿಸ್ಬಿಟ್ಟಿದ್ದಾರೆ. ಇಲ್ಲ, ಸುಮ್ಮನೆ ಅವ್ರು ತರಿಸ್ಕೊಂಡಿರೋದು.
ಎಸ್,
ಹೇಳಿ ಅಕ್ಕ, ಏನು ಸ್ವೀಟ್ ಅದು?
ಮೋತಿ ಪಾಕ್.
ಮೋತಿ ಪಾಕ, ಮೈಸೂರು ಪಾಕ್ ಥರನಾ?
ಎಸ್. ಇಲ್ಲ, ಲಡ್ಡು ಫ್ಲೇವರ್.
ಹಾಂ, ಲಡ್ಡು ಫ್ಲೇವರಾ?
ಏನು ನಾನು ಹಾಕ್ಕೊಡ್ತೀನಿ ತಡಿ.
ಹ್ಞೂ, ಅಂದರೆ ಹೌದು, ರೌಂಡ್ ಮಾಡ್ತಾರೆ ಇದನ್ನು.
ಸೆಂಟ್ರಲ್ಲಿ ಅದು ಇರೋ ಕೋಟೆಡ್ ಇರುತ್ತಲ್ಲ, ಅದಕ್ಕೆ ಮೋತಿ ಪಾಕ್ ಅಂತ.
ಹ್ಞೂ ಸಿ ಅಕ್ಕ, ಪಾಪುಗೆ ಇವಾಗ ಏನೇನು ತೊಗೊಂಡು ಬಂದಿದ್ದೀರಾ?
ಸ್ವಾಮಿ,
ಎಷ್ಟು ವರ್ಷದ ಮಕ್ಳದಿದು?
ಇದು ಸಿಕ್ಸ್ ಟು ಟ್ವೆಲ್ months.
ಇನ್ನೂ ಇವ್ರ ಪಾಪು ಎರಡು ತಿಂಗಳಷ್ಟೇ ಅಲ್ಲ, ಎರಡು ತಿಂಗಳಾಯ್ತಾ?
ಹಾಂ, ಟೂ ಮಂತ್ಸ್ ಇನ್ನಿಲ್ಲ, ಸಿಕ್ಸ್ತ್ಗೆ ಟೂ ಮಂತ್ಸ್ ಆಗುತ್ತೆ.
ಟೂ ಮಂತ್ಸು ಸಿಕ್ಸ್ತಿಗೆ. ನನಗಂತೂ ಇದಂತೂ ಸಖತ್ತಾಗಿ ಇಷ್ಟ ಆಯಿತು, ಚೆನ್ನಾಗೈತಲ್ಲ?
ಚೆನ್ನಾಗಿದೆ ಅಲ್ವಾ? ಅವಳಿನ್ನ ಗ್ರೋತ್ ಆಗಬೇಕಿದೆ ಹಾಕೋಕ್ಕೆ.
ಏ ಆಗುತ್ತೆ, ಕಾಟನ್ ಅಲ್ವಾ ಅಕ್ಕ, ನೀರು ಹಾಕಿದ್ಮೇಲೆ ಸರಿ ಹೋಗ್ಬೋದು.
ಹ್ಞೂ,
ಇದು ಮತ್ತು ಇದು, ಈ ಮೂರು ಫಸ್ಟ್ ಫಸ್ಟ್ ಕ್ರೈ ಅಲ್ಲಲ್ವಾ?
ಆ್ಯಂಡ್ ಹ್ಞೂ ಅದು
ಹ್ಮ್ ಮಮ್ಮಿ ಅದು
Mickey Mickey Mouse.
Mickey Mouse white colour. ಇದೆಲ್ಲ ಎಷ್ಟು ಗೊತ್ತಾ? ಎಷ್ಟು ಅಕ್ಕ ಪ್ರೈಸ್ ಇದು?
ಇದು ಇದು ನೈಂಟಿ ನೈನ್
ಎಷ್ಟು ಕಮ್ಮಿ ಗೊತ್ತಾ? ವೆಂಕಟೇಶ್ವರ ಗಾರ್ಮೆಂಟ್ಸಲ್ಲಿ ನೈಂಟಿ ನೈನ್ ರುಪೀಸ್ ಅಷ್ಟೇ ಇದು.
ನೈಂಟಿ ನೈನ್ ಇದು ಸೆವೆಂಟಿ ನೈನ್.
ಕ್ಲಾತು ಅಷ್ಟೇ ಎಷ್ಟು ಚೆನ್ನಾಗಿದೆ, Seventy nine.
ಚೆನ್ನಾಗಿದೆ.
ಇದು Sixty nine.
Sixty nine.
ಹ್ಞೂ,
ಚಿಟ್ಟಿನೇ.
ಏನೋ ಗೊತ್ತಿಲ್ಲ. ಸೆವೆಂಟಿ ನೈನ್ ಇದನ್ನು.
ಸೆವೆಂಟಿ ನೈನ್ ಅಲ್ಲ?
ಹ್ಞೂ, ಮ್ಯಾಕ್ಸ್ ಕಂಪ್ನಿದು.
ಹ್ಞೂ
ಎಲ್ಲ ಮ್ಯಾಕ್ಸ್ ಕಂಪ್ನಿದೆ.
ಬರ್ತದು.
ಸೆವೆಂಟಿ ನೈನ್ ಇದೆಲ್ಲ ಸೆವೆಂಟಿ ನೈನ್.
ಸೆವೆಂಟಿ ನೈನ್. ಹ್ಞೂ
ಮತ್ತೆ ಇಪ್ಪತ್ತೀಲಿ
ಚೆನ್ನಾಗಿದೆ ಅಲ್ವಾ?
ಹ್ಞೂ
ಇಟ್ಟನೆ ಅದು ಇಂತಿ ಬರ್ತದೆ.
ಇದು ಅಷ್ಟೇ ತಾನೇ?
ಹಾಂ, ಅದೆಲ್ಲ ಸೆವೆಂಟಿ ನೈನ್. ಟೀ ಶರ್ಟ್ಸ್ ಎಲ್ಲ ಸೆವೆಂಟಿ ನೈನ್.
ಎಲ್ಲ ಏಯ್ಟಿ ರುಪೀಸ್ ಅಷ್ಟೇ
ಹ್ಞೂ,
ಇದು.
ಅಯ್ಯೋ
ಚೆನ್ನಾಗಿದೆ. ಇನ್ನು ಟೂ ಮಂತ್ಸ್ ಅಲ್ವಾ?
ಹ್ಞೂ
ಇದೆಲ್ಲ ಸಿಕ್ಸ್ ಟು ಟ್ವೆಲ್ ಮಂತ್ಸ್ ತಂದಿದ್ದಾರೆ.
ಹ್ಞೂ
ಬಿಲ್ಲು ಆ ಅತ್ತ ಬಿಲ್ಲು ಅತ್ತ.
ಇದ ಇವೆಲ್ಲ ದೊಡ್ಡದಾಗುತ್ತೆ, ಬಟ್ ಇದಾಗುತ್ತೆ ಇದಾಗುತ್ತೆ ನೋಡಿ.
ಹ್ಞೂ, ಹಾಂ, ವೈಟ್ದಾಗತ್ತೆ.
ವೈಟ್ ಕಲರ್ ಪರ್ಫೆಕ್ಟ್ ಆಗುತ್ತೆ ತಾನೇ?
ಓಕೆ, ಪ್ಯಾಂಟ್ ಉದ್ದ ಫೋಲ್ಡ್ ಮಾಡಬೇಕಷ್ಟೇ.
ಪ್ಯಾಂಟ್ ಉದ್ದ ಆಗುತ್ತೆ, ಉದ್ದ. ಅವಳಿಗೆ ಒಂದು ನಾಲ್ಕು ತಿಂಗ್ಳು ಹಾಕ್ ಹಾಂ ಒಂದು ನಾಲ್ಕು ತಿಂಗ್ಳು ಹಾಕಿದ್ಮೇಲೆ ಹಾಕ್ಬೋದಲ್ವಾ?
ಹಾಂ, ಆಗ್ಬೋದು.
ಇದಂತೂ ಪರ್ಫೆಕ್ಟ್ ಇವಾಗ ಆಗುತ್ತೆ.
ಇವಾಗ ಆಗತ್ತೆ ಪ್ರೆಸೆಂಟ್.
ಇದರಲ್ಲೂ ಒಂದು ಫೋಟೋ ಶೂಟ್ ಮಾಡಿ,
ಬಾಂದಿದಿ ಬಾಂದಿದಿ ಬಾಂದಿದಿದ
ಮಾಡ್ತೀನಿ.
ಚೆನ್ನಾಗಿದೆ.
ಅಲ ಪಲದ.
ಗಾಳಿಗೆಲ್ಲ ಬೀಳ್ತಾ ಇದೆ ಮಳೆ.
ಮಳೆ ಗಾಳಿಗೆಲ್ಲ ಬೀಳ್ತಿದೆ, ಎಷ್ಟು ಮಳೆ ಬರ್ತಿದೆ.
ಅಪ್ಪ.
ನಾನು ಬಂದಿದ್ದೀನೇ ಇವತ್ತು ಮಳೆ
ಹ್ಮ್, ಮಳೆನೂ ಕರ್ಕೊಬಂದ್ಬಿಟ್ಟಿದ್ಯಾ.
ಅಲ್ವಾ? ನಮ್ಮ ಏರಿಯಾಯಿಂದ ನಿಮ್ಮ ಏರಿಯಾಗೆ.
ಚೆನ್ನಾಗಿದೆ ಅಲ್ವಾ?
ಹ್ಞೂ ಚೆನ್ನಾಗಿದೆ ಇದು.
ಹಾಂ, ಇದು ನೋಡಿ, ಒನ್ಲಿ ಫಿಫ್ಟಿ ನೈನ್.
ಇದು ಅಷ್ಟೆ.
ಬಟ್ಟೆ ಸಕ್ಕತ್ತಾಗಿದೆ,
ಹ್ಞೂ ಬಟ್ಟೆ ಸಖತ್ತಾಗಿದೆ. ಫಿಫ್ಟಿ ನೈನ್ ಅಷ್ಟೇ ಇದು.
ದೊಡ್ಡದಾಗಿದೆ ಟವಲು, ಬಟ್ ಫಿಫ್ಟಿ ನೈನ್ ಅಷ್ಟೆ.
ಹ್ಞೂ ಮಕ್ಳಿಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗಕ್ಕೆ ಚೆನ್ನಾಗಿರುತ್ತೆ.
ಫಿಫ್ಟಿ ನೈನ್
ನಾನು ಅದಿಲ್ ಬರ್ತದಲ್ಲ ನಾನು ಅದಿಲ್ಲೇ
ಬರೀ ಫಿಫ್ಟಿ ನೈನ್ ರುಪೀಸ್ ಅಷ್ಟೇ.
ಚೆನ್ನಾಗಿದೆ.
ಮಮ್ಮಿ, ನಾನು ಅದಿಲ್ ಬತ್.
ಇದು ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ.
Just two hundred one ninety nine.
ಹಾಂ, ಒನ್ ನೈಂಟಿ ನೈನ್. ಕ್ಲಾತ್ ಮಾತ್ರ ಬೆಸ್ಟ್ ಇದೆ. ಇವಾಗ ಇದಕ್ಕೆ ಮಳೆಗಾಲಕ್ಕೆ ಸಖತ್ತಾಗಿರುತ್ತೆ ಮಾತ್ರ.
ಹಾಂ, ಸಕ್ಕತ್ತಾಗಿದೆ. ಎಲ್ಲ ಸಿಕ್ಸ್ ಟು ಟ್ವೆಲ್ ಮಂತ್ಸ್ ತಂದಿದ್ದಾರೆ ಅಷ್ಟೇ ಇವತ್ತಿನ ಶಾಪಿಂಗ್.
ಅಷ್ಟೇ, ಇಷ್ಟೂ ತಗೊಂಡು ಬಂದಿರೋದು ಇವಾಗ.
ಇಲ್ಲಿಂದ ಮನೆಗೆ ಹೋಗೋಣ ಅಂತ ಇದ್ದೆ, ಬಟ್ ಮಳೆನೇ ನಿಲ್ಲಿಲ್ಲ, ಜಾಸ್ತಿ ಬರ್ತಿತ್ತು. ಹೊರ್ಗಡೆನೂ ಸಹ ಹೋಗೋಕ್ಕಾಗ್ತಿರ್ಲಿಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು ಅವ್ರು ಎಲ್ಲಾದರೂ ಹೋದರೆ ನನಗೆ ಸ್ವಲ್ಪ ಕ್ಯೂರಿಯಾಸಿಟಿ ಮತ್ತು ಇಂಟ್ರೆಸ್ಟ್ ಜಾಸ್ತಿ ಅಂತಲೇ ಹೇಳ್ಬೋದು. ಏನು ಡೆಕೋರೇಷನ್ ಮಾಡಿದ್ದಾರೆ, ಏನು ಹೊಸ್ದಾಗಿಟ್ಟಿದ್ದಾರೆ ಶೋ ಪೀಸಸ್ ಎಲ್ಲ ಅಂತ ನೋಡೋಕೆ ಇಷ್ಟ ಆಗುತ್ತೆ. ಅವರು ಕೆಲವೊಂದು ಶೋಕೇಸಲ್ಲಿ ಹೊಸ್ದಾಗೆಲ್ಲ ತೊಗೊಬಂದು ಜೋಡಿಸಿದ್ರು. ನಾನು ಕೆಲವೊಂದು ನೋಡಿರಲಿಲ್ಲ, ನನಗೂ ಕೆಲವೊಂದು ಗೊತ್ತಿರಲಿಲ್ಲ. ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತಿದ್ದೆ, ಎಲ್ಲಿ ತಂದಿದ್ದು ಏನು ಅಂತ ಕೇಳ್ಕೊತಾ ಇದ್ದೆ.
ಜೋಮಲೆ.
ಇದು ಬಾರ್ಬಿದು, ಬಾರ್ಬಿ ಹೌಸು.
ಇದು ಟೋಲ್ ಟೋಲ್ ಹತ್ರ ಸಿಗತ್ತೆ.
ಹ್ಞೂ
ಮಾರ್ಕು ಬರ್ತಾರೆ. ಪಜಲ್ ತರ ಇದು, ನಾವು ಸೆಟ್ ಮಾಡೋದು.
ನೀವೇ ಸೆಟ್ ಮಾಡಿರೋದ ಅದು?
ಹಾ, ನಂಬರ್ಸ್ ಇರುತ್ತೆ, ಅದನ್ನ ನೋಡಿ ನೋಡಿ ಸೆಟ್ ಮಾಡೋದು.
ಹಾಂ,
ಲೈಕ್
ಥರ್ಮಕೋಲ ಇಲ್ಲ ಪ್ಲಾಸ್ಟಿಕ್ಕು.
ಹಾ, ಪೇಪರ್ ತರ ಈ ತರ ನಂಬರ್ಸ್ ಇರುತ್ತೆ.
ಹ್ಞೂ ಓ ಇಷ್ಟೇನಾ? ಹಾಂ.
ಅದನ್ನ ಫುಲ್ ಒಂದೊಂದೂ ಇರುತ್ತೆ ಶೀಟು.
ಹ್ಞೂ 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 ಈ ಫುಲ್ಲು ನೀವೇ ಹಾಕಿರೋದನ್ನ ಇವಾಗ
ಅದನ್ನ ಹಾ ಫುಲ್ ನಾನು ಸೆಟ್ ಮಾಡಿದ್ದು, ಮಾಡಿ ಅಲ್ಲಿ ಇಟ್ಟಿದ್ದೀವಿ.
ರಿಮೂವ್ ಮಾಡ್ಬೋದಾ?
ಮಾಡ್ಬೋದು.
ಯಾರು ಇಲ್ಲ ಈ ಮನೇಲಿ.
<laughs> ನೀವು ಇದ್ದೀರಲ್ಲ ಬಿಡಿ, ಈ ಮನೇಲಿ ಅದಿದೆ. ಏನಿದೆ? ಹೋಗೋಣ, ನಿಮ್ಮ ಅಣ್ಣ ಟೀ ಮಾಡ್ತಿದ್ದಾರೆ, ಹೋಗೋಣ.
ಅಡ್ಡ ಅಡ್ಡ
ನಾನು ಕಾಫಿ ಕುಡಿತಿದ್ದೀನಿ. ಮಳೆ ನೋಡಿ, ಎಷ್ಟು ಮಳೆ ಬರ್ತಿದೆ ಗೊತ್ತಾ? ನಾನು ಹೆಂಗೆ ಹೋಗ್ಬೇಕಂತಾನೆ ಗೊತ್ತಾಗ್ತಿಲ್ಲ ಇವಾಗ. ಇಷ್ಟೊಂದು ಮಳೆ ಬರ್ತಿದೆ. ಮೂರು ದಿನದಿಂದ, ಒಂದು ವಾರದಿಂದನೇ ಮಳೆ ಇರಲಿಲ್ಲ ಅನಿಸುತ್ತೆ. ಇವಾಗ ಮತ್ತೆ ಸ್ಟಾರ್ಟ್ ಆಗೋಗಿದೆ. ನೀನು ಟೀ ಕುಡಿದು ಬಾ ಚಿನ್ನಿ, ಆಯ್ತಾ? ಹಾಲು ಕುಡಿದ್ಬಿಟ್ಟು ಇಲ್ಲಿಗೆ ಬಾ. ಹ್ಞೂ ಫೋಟೋ ತೋರಿಸ್ತಿದ್ದಾನೆ ಅವನು. ಅವನದು ಸ್ಕೂಲ್ ಫಸ್ಟ್ ಡೇ ಸ್ಕೂಲ್ದ ಅದು.
ಹ್ಮ್
ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ಬೇಕಾರೇನಾ?
ಹ್ಮ್ ಹ್ಮ್
ಹೌದಲ್ವಾ? ಯಾರದು? ಭಾರ್ಗವ್.
ನಾನು ತುಟ್ಟಿ
ಎಷ್ಟು ಮಳೆ ಬರ್ತಿದೆ
ತುಟ್ಟಿ ಮಳೆ ಬರ್ತೈತೆ.
ನೋಡಿ ಅಲ್ಲಿ. ಹ್ಮ್
ಇಲ್ಲಿ ನಾನು ಪಾಪು ಫೋಟೋನ ಹೈಡ್ ಮಾಡಿ ಹಾಕಿದ್ದೀನಿ, because ಈಗ ತಾನೇ ಪಾಪುಗೆ ಟೂ ಮಂತ್ಸ್ ಅಲ್ವಾ, ಬೇಡ ಅಂದ್ಬಿಟ್ಟು. ಆವಕ್ಕ ಏನಾಗಲ್ಲ ಹಾಕಮ್ಮ ಅಂತ ಹೇಳ್ತಾರೆ, ಬಟ್ ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ. ಈಗಲೇ ಬೇಡ, ಇನ್ನು ಟೂ ಮಂತ್ಸ್ ಬೇಬಿ ಅಲ್ವಾ ಅಂದ್ಬಿಟ್ಟು ನಾನು ಹಾಕಕ್ಕೆ ಹೋಗಲಿಲ್ಲ, ಹೈಡ್ ಮಾಡಿ ಹಾಕ್ತೆ. ನೆಕ್ಸ್ಟ್ ಟೈಮ್ ಹೋದಾಗ ಯಾವಾಗಾದರೂ ತೋರಿಸ್ತೀನಿ. ಆ್ಯಂಡ್ ಮಳೆನೂ ನಿಂತಿತ್ತು, ಮನೆಗೆ ಬಂದೆ.
ಸಾಕತ್ತು ಮಳೆ ಕಣೆ.
ಆ
ಏನ್ ಕೊಂಚ್ಕೊಂಡಿದ್ದೀರ ನೀವ್?
ಅಮ್ಮ, ಇವತ್ತು ಅವ್ರು ಬರೋದೇ ಡೌಟು
ನಿಜ ಅವ್ರು ಬರಲ್ಲ. ಅವ್ರಿಗೆ ಹೋದಾಗ್ಲೇ ಡೌಟು.
ಅಲ್ಲ. ಅಲ್ಲಿಗೆ ಹೋಗಿ ತಲುಪಿದ್ರೆ ಬೆಟರು.
ಅವ್ರು ತಲುಪೋದಿರ್ಲಿ, ಇಲ್ಲೇ ಸ್ಟಾರ್ಟ್ ಆಗಿತ್ತು, ಇನ್ನು ಅರ್ಧಕ್ಕೂ ಹೋಗಿರಲ್ಲ ಅವರು.
ಫುಲ್ಲು ಬ್ಲ್ಯಾಕ್ ಆಗಿ ಕಾಣಿಸ್ತೈತಿ, ಏನು ಕಾಣಿಸ್ತಿಲ್ಲ, ಕರೆಂಟು ಇಲ್ಲ.
ಇವಾಗ ನೋಡಿ ಮಳೆ ತುಂಬ ಜಾಸ್ತಿ ಆಗೋಯಿತು. ನಾನು ಅಷ್ಟರಲ್ಲಿ ಮನೆಗೆ ಬಂದುಬಿಟ್ಟಿದ್ದೆ, ಸೊ ನನಗೇನು ಪ್ರಾಬ್ಲಮ್ ಆಗಲಿಲ್ಲ. ಆವಾಗ ತಾನೇ ಜಸ್ಟ್ ನಮ್ಮ ಮನೇಲಿ ಏನು ಮಾಡಿದ್ರು ಅಂದರೆ ಹೊರಗಡೆ ಹೋಗಿದ್ರು. ಆವಾಗ ಇನ್ನೂ ಮಳೆ ಜಾಸ್ತಿ ಆಗೋಯಿತು. ನಮ್ಮಮ್ಮ ಅದನ್ನೇ ಹೇಳ್ತಿದ್ರು, ಎಲ್ಲಿ ಸಿಕ್ಕಾಕೊಂಡ್ರು ಏನು ಅಂದ್ಬಿಟ್ಟು. ತುಂಬ ಮಳೆ ಜಾಸ್ತಿ ಇತ್ತು. ನಮ್ಮಮ್ಮ ನಾನು ಅದನ್ನೇ ಮಾತಾಡಿಕೊಂಡು ಸ್ವಲ್ಪ ಮಳೇಲಿ ಆಟ ಆಡಿಕೊಂಡು ನಿಂತ್ಕೊಂಡ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನೋಡಿದ್ರಲ್ಲ ಹೇಗಿತ್ತು ಏನು ಅಂದ್ಬಿಟ್ಟು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.